ಹೊಸಕೋಟೆ ತಾಲೂಕಿನ ಶಿವನಾಪುರ ಗ್ರಾಮದಲ್ಲಿರುವ ವಹ್ನಿಕುಲ ತಿಗಳ ಸಮುದಾಯದ ಆದಿಶಕ್ತಿ ಮಹಾಸಂಸ್ಥಾನ ಮಠದಲ್ಲಿ ಸಂಕ್ರಾಂತಿ ಗೋಪೂಜೆ ಜೊತೆಗೆ ಮಠದ ಅಭಿವೃದ್ಧಿ ಸಮಿತಿ ಹಾಗೂ ಟ್ರಸ್ಟಿಗಳ ಮಾಸಿಕ ಸಭೆಯನ್ನ ಸಹ ನಡೆಸಲಾಯಿತು. ಈ ಮಠಕ್ಕೆ ವಹ್ನಿಕುಲ ಕ್ಷತ್ರಿಯ ಗುರುಪೀಠ ಅಂತ ಸಹ ಕರೀತಾರೆ. ಈ ಮಠಕ್ಕೆ ಶ್ರೀ ಪ್ರಣವಾನಂದಪುರಿ ಮಹಾಸ್ವಾಮೀಜಿಗಳು ಪೀಠಾಧ್ಯಕ್ಷರು, ಮಠವನ್ನ ಮುನ್ನಡೆಸ್ತಿರೋ ಸ್ವಾಮೀಜಿಗಳು. ಸಂಕ್ರಾಂತಿ ಜೊತೆಗೆ ಮಾಸಿಕ ಸಭೆಯನ್ನು ಸಹ ಮಾಡಿದ್ರು. ಈ ಸಭೆ ಸಂದರ್ಭದಲ್ಲಿ ಸಮಿತಿ ಸದಸ್ಯರು, ಟ್ರಸ್ಟಿಗಳು ಮಠದ ಅಭಿವೃದ್ಧಿ ಬಗ್ಗೆ ಧ್ವನಿಯನ್ನ ಎತ್ತಿದ್ರು. ನಮ್ಮ ಸಮುದಾಯದಲ್ಲಿ ಸ್ಥಿತಿವಂತರು ಸಾಕಷ್ಟು ಜನ ಇದ್ದೇವೆ. ಇರೋದೊಂದು ಮಠ ಆರ್ಥಿಕವಾಗಿ ಹಿಂದುಳಿದಿದೆ. ಆರ್ಥಿಕವಾಗಿ ಮಠವನ್ನ ಮೇಲೆತ್ತಬೇಕು, ಆಗ ನಮ್ಮ ಸಮುದಾಯ ಕೂಡ ಅಭಿವೃದ್ಧಿ ಆಗುತ್ತೆ ಅನ್ನೋ ಚರ್ಚೆಗಳು ಬಂದವು. ಆಗ ಅಲ್ಲಿದ್ದಂತಹ ಸದಸ್ಯರು ಒಂದಿಷ್ಟು ಹಣವನ್ನ ವರ್ಷಕ್ಕೆ ಇಷ್ಟು ಕೊಡ್ತೇವೆ, ಕೆಲವರು ತಿಂಗಳಿಗೆ ಇಷ್ಟು ಕೊಡ್ತೇವೆ ಅಂತ ಘೋಷಣೆ ಮಾಡಿದ್ರು. ವಹ್ನಿಕುಲ ತಿಗಳ ಸಂಘದ ಮಾಜಿ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಸಿ ಜಯರಾಜ್ ಅವರು ಕೂಡ ವರ್ಷಕ್ಕೆ ನಾನು ಕೂಡ 2 ಲಕ್ಷ ರೂಪಾಯಿ ದೇಣಿಗೆಯನ್ನ ಕೊಡ್ತೇನೆ ಅಂತ ಒಪ್ಕೊಂಡ್ರು. ಈ ಸಂದರ್ಭದಲ್ಲಿ ಸ್ವಾಮೀಜಿಗಳ ಅಪ್ಪಣೆ ಪಡ್ಕೊಂಡು ವಹ್ನಿಕುಲ ತಿಗಳ ಸಂಘದ ಮಾಜಿ ರಾಜ್ಯಾಧ್ಯಕ್ಷ ಡಾಕ್ಟರ್ ಸಿ ಜಯರಾಜ್ ರವರು ಮಾತನಾಡಿದ್ರು. ರಾಜ್ಯದಲ್ಲಿ ನಾವು ಅಷ್ಟು ಲಕ್ಷ ಇದ್ದೇವೆ, ಇಷ್ಟು ಲಕ್ಷ ಜನ ಇದ್ದೇವೆ ಅಂತ ಹೇಳ್ಕೊಳ್ತೇವೆ, ಆದ್ರೆ ಮಠದ ಅಭಿವೃದ್ಧಿಗೆ ಮುಂದಾಗಿಲ್ಲ. ಆದ್ರಿಂದ ಇನ್ನು ಮುಂದಾದ್ರೂ ಮಠದ ಅಭಿವೃದ್ಧಿಗೆ ಮುಂದಾಗಬೇಕು. ಸಾಕಷ್ಟು ಜನ ಆರ್ಥಿಕ ಸ್ಥಿತಿವಂತರಿದ್ದೇವೆ, ಉದ್ಯಮಿಗಳಿದ್ದೇವೆ. ಪ್ರತಿಯೊಬ್ಬರು ತಮ್ಮ ಕೈಲಾದ ಮಟ್ಟಿಗೆ ದೇಣಿಗೆಯನ್ನ ನೀಡಬೇಕು. ನಾನು ಕೂಡ ವರ್ಷಕ್ಕೆ 2 ಲಕ್ಷ ದೇಣಿಗೆಯನ್ನ ಕೊಡ್ತೇನೆ ಅಂತ ಒಪ್ಕೊಂಡಿದ್ದೇನೆ. ಕೆ ರಾಜಣ್ಣವರು ವರ್ಷಕ್ಕೆ 1 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ವಿಜಯ್ ಕುಮಾರ್ ಅವರು ವರ್ಷಕ್ಕೆ 1 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾಗವಾರಪಾಳ್ಯದ ಶಿವರಾಜ್ರವರು ಪ್ರತಿ ತಿಂಗಳು 5,000 ಅಂದ್ರೆ ವರ್ಷಕ್ಕೆ 60,000 ಆಗುತ್ತೆ. ಜಂಗಮಕೋಟೆ ಧರ್ಮರಾಯ ಸ್ವಾಮಿ ಟ್ರಸ್ಟ್ನವರು 50,000 ಕೊಡ್ತೀವಿ ಅಂತ ಹೇಳಿದ್ದಾರೆ. ಒಂದ್ ಸಭೆಯಲ್ಲಿ ಇಷ್ಟೆಲ್ಲ ಹಣ ಸಂಗ್ರಹ ಆಗಿದೆ. ಮುಂದಿನ ದಿನಗಳಲ್ಲಿ ಇದು 50 ಲಕ್ಷ 1 ಕೋಟಿ ಆಗ್ಬೇಕು. ಈ ನಿಟ್ಟಿನಲ್ಲಿ ಅಭಿಯಾನ ಪ್ರಾರಂಭ ಆಗ್ಬೇಕು. ಪ್ರತಿ ಸಭೆಗೆ ಎಲ್ಲರೂ ಬರಬೇಕು. ತಮ್ಮ ತಮ್ಮ ಗ್ರಾಮಗಳಲ್ಲಿ ಸಮುದಾಯವನ್ನ ಒಗ್ಗೂಡಿಸಿ ಮಾತನಾಡಿ ಮಠದ ಅಭಿವೃದ್ಧಿಗೆ ಅವರನ್ನ ಕರೆ ತರಬೇಕು ಅಂತ ಡಾಕ್ಟರ್ ಸಿ ಜಯರಾಜ್ರವರು ಮನವಿಯನ್ನ ಮಾಡಿದ್ರು.
ಬಾಂಧವರಿಗೂ, ವನ್ನಿಕುಲ ಸಮಾಜದ ಎಲ್ಲ ಕುಲ ಬಾಂಧವರಿಗೂ ನಮಸ್ಕಾರಗಳು. ಇಂದು ಏನು ಶಿವನಾಪುರ ಮಠದಲ್ಲಿ ಒಂದು ಸಂಕ್ರಾಂತಿ ಸಂಭ್ರಮ ಗೋಪೂಜೆ ಇತ್ತು ಮತ್ತು ಟ್ರಸ್ಟಿಗಳ ಮತ್ತು ಅಭಿವೃದ್ಧಿ ಸಮಿತಿಯ ಒಂದು ಮಾಸ್ ಜಂಟಿ ಕಾರ್ಯಕ್ರಮ, ಒಂದು ಮೀಟಿಂಗ್, ತಿಂಗಳ ಒಂದು ಮೀಟಿಂಗ್ ಇತ್ತು. ಈ ಮೀಟಿಂಗಲ್ಲಿ ಕೂತು ಎಲ್ಲ ಟ್ರಸ್ಟಿಗಳು, ಅಭಿವೃದ್ಧಿ ಸಮಿತಿಯವರು ಮತ್ತೆ ದೇವಸ್ಥಾನ ಏನು ಮಠದ ಕಮಿಟಿನವರೆಲ್ಲ ಮಾತಾಡಿದಾಗ ಆರ್ಥಿಕವಾಗಿ ಇನ್ನ ಬಲ್ಗೊಳ್ಬೇಕು ಅಂತ ಏನೋ ಒಂದು ಸ್ವಾಮೀಜಿಗಳ ಅಪ್ಪಣೆ ಮೇರೆಗೆ ತೀರ್ಮಾನ ಕೈಗೊಂಡಾಗ ನಾವೆಲ್ಲ ಬಹಳ ಶಕ್ತಿಯುತರಾಗಿದ್ದೀವಿ. ಆದ್ರೆ ಮಠಕ್ಕೆ ಏನೋ ಆರ್ಥಿಕವಾಗಿ ನಾವು ಸಹಾಯ ನೀಡ್ತಾ ಇಲ್ಲ. ನಾವು ಇಷ್ಟು ಲಕ್ಷ ಜನ ಇದ್ದೀವಿ, ಅಷ್ಟು ಲಕ್ಷ ಜನ ಇದ್ದೀವಿ ಅಂತ ಹೇಳ್ಕೊಳ್ತೀವಿ ಅಷ್ಟೇ. ಅಷ್ಟು ಲಕ್ಷ ಅಲ್ಲ, ಸಾವಿರಗಳಲ್ಲಿ ನೂರುಗಳಲ್ಲಿ ಮಠಕ್ಕೆ ನಮ್ಮ ಸಹಾಯ ಹಸ್ತ ಹೋಗ್ತಾ ಇಲ್ಲ. ಅದರಿಂದ ನಾವೊಂದು ತೀರ್ಮಾನ ಮಾಡಿದ್ವಿ, ಎಲ್ಲರೂ ಸೇರಿ ಏನು ಅಭಿವೃದ್ಧಿ ಸಮಿತಿಯವರು, ಟ್ರಸ್ಟಿಗಳು, ಸ್ವಾಮೀಜಿಗಳ ಯಾರ್ಯಾರು ಸೇವಾಕರ್ತರು ಎಲ್ಲರೂ ಸೇರ್ಕೊಂಡು ಒಂದು ತೀರ್ಮಾನ ಮಾಡಿದ್ರಿ. ಪ್ರತಿ ವರ್ಷ ಇನ್ಮೇಲೆ ಅವರವ್ರ ಶಕ್ತಾನುಸಾರ ತಿಂಗಳಿಗಾಗ್ಲಿ ವರ್ಷಕ್ಕಾಗ್ಲಿ ಇಷ್ಟು ದೇಣಿಗೆ ನೀಡಬೇಕು ಅಂತ. ಅದೇ ರೀತಿಯಾಗಿ ಈ ವರ್ಷ ನಾವು ಪ್ರತಿ ವರ್ಷ ಮಠಕ್ಕೆ 2 ಲಕ್ಷ ರೂಪಾಯಿನ ನೀಡುವಂತದ್ದಾಯ್ತು. ಅದೇ ರೀತಿಯಾಗಿ ನಾವೇನು ಒಂದು ತೀರ್ಮಾನ ತಗೊಂಡಷ್ಟು ನಮ್ಮ ಗೌರವ ಅಧ್ಯಕ್ಷರು ಅವರು 1 ಲಕ್ಷ ಪ್ರತಿ ವರ್ಷ ಕೊಡ್ತೀನಿ ಅಂದ್ರು. ವಿಜಯಕುಮಾರ್ ಅವರು 1 ಲಕ್ಷ ಕೊಡ್ತೀನಿ ಅಂದ್ರು, ದೇವನಹಳ್ಳಿ ವಿಜಯಕುಮಾರ್ ಅವರು. ನಾಗವರಪಾಳ್ಯ ಶಿವರಾಜ್ ಅವರು ಪ್ರತಿ ತಿಂಗಳು 50,000, 5,000 ಪ್ರತಿ ತಿಂಗಳು ಕೊಡ್ತೀನಿ ಅಂದ್ರು. ಮತ್ತೆ ಜಂಪಡೆ ಧರ್ಮರಾಜ ದೇವಸ್ಥಾನದವರು ಅವರು ಪ್ರತಿ ವರ್ಷಕ್ಕೆ 50,000 ಕೊಡ್ತೀನಿ ಅಂದ್ರು. ಈ ರೀತಿ ಹೇಳ್ಕೊಂಡು ಹೋದ್ರೆ ಮಠಕ್ಕೆ ಬರೀ ನಾವು ಒಂದು ದಿವಸ ಮೀಟಿಂಗ್ ಕರೆದಿ ಇಷ್ಟು ಹೇಳಿದಕ್ಕೆ 5-6 ಲಕ್ಷ ಆಯ್ತು ವರ್ಷಕ್ಕೆ. ನಾವೆಲ್ಲ ಸೇರ್ಬಿಟ್ರೆ ಇದು ಇನ್ನೊಂದು ಸೊನ್ನೆ ಜಾಸ್ತಿ ಆಗುತ್ತೆ, ಅಂದ್ರೆ 50 ಲಕ್ಷ ಆಗುತ್ತೆ, 60 ಲಕ್ಷ ಆಗುತ್ತೆ, 1 ಕೋಟಿ ಗಂಟ ಮುಟ್ಟುತ್ತೆ. ಇವತ್ತಿಂದ ಒಂದು ಅಭಿಯಾನ ಶುರು. ಈ ಮಠಕ್ಕೆ ವರ್ಷಕ್ಕೆ 1 ಕೋಟಿ ಬರಬೇಕು, ಆ ತರ ಒಂದು ಕ್ರಮ ಕೈಗೊಳ್ಬೇಕು. ಯಾರ್ಯಾರು ವನ್ಯಕುಲ ಕ್ಷತ್ರಿಯ ಸಮಾಜದ ಹಿರಿಯರು, ಬಿಸ್ನೆಸ್ ಮ್ಯಾನ್ಗಳು ಏನು ಈ ನಮ್ಮ ಸಮುದಾಯ ಮುಂದುವರಿಬೇಕು ಅಂತ ತಮ್ಮ ಮನಸ್ಸಲ್ಲಿರೋ ಎಲ್ಲ ಒಳ್ಳೆ ಮನುಷ್ಯರವರು ಇಂದಿನಿಂದ ಸ್ವಾಮೀಜಿಗಳ ನಂಬರ್ ಕರೆ ಮಾಡಿ ನಾವು ತಿಂಗಳಿಗೆ ಇಷ್ಟು ಕೊಡ್ತೀವಿ ಅಂತ ಒಂದು ಅಭಿಯಾನ ಶುರು ಆಗ್ಬೇಕು. ಇವತ್ತಿಂದ ಏನಿವತ್ತು ಗೋಪೂಜೆ ಆಗಿದೆ, ಆ ಗೋ ಮುಕ್ಕೋಟಿ ದೇವತೆಗಳಿಗೆ ಪೂಜೆ ಮಾಡಿ ಹಿರಿಯರಾದಂತ ನಮ್ಮ ಸ್ವಾಮೀಜಿಗಳ ಸನ್ನಿಧಿಯಲ್ಲಿ ನಾವೆಲ್ಲ ಒಂದು ದೇಹ ತಗೊಬೇಕು. ನೆಕ್ಸ್ಟ್ ಮೀಟಿಂಗ್ಗೆ ನಾನು 100 ಜನನ ಏನು ತಿಂಗಳಿಗೆ ಇಷ್ಟು ಕೊಡೋರು ನಾನು 100 ಜನ ಕರ್ಕೊಂಡ್ ಬರ್ತೀನಿ ಅಂತ ಇಲ್ಲಿ ಒಂದು ಮಾತು ಕೊಟ್ಟಿದ್ದೀನಿ. ಅದೇ ರೀತಿಯಾಗಿ ತಮ್ಮೆಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಊರುಗಳಲ್ಲಿ, ಆ ದೇವಸ್ಥಾನಗಳಲ್ಲಿ ಮಾತಾಡಿ ಈ ನಮ್ಮ ಮಠಕ್ಕೆ ತಾವೆಲ್ಲ ತಿಂಗಳು ತಿಂಗಳು ಇಲ್ಲ ವರ್ಷಕ್ಕೊಂದ್ಸತಿನೋ ಅನುದಾನ ಕೊಡುವಂತದ್ದಾಗಬೇಕು. ಮಠನ ಅಭಿವೃದ್ಧಿ ಪಥದ ತಗೊಂಡು ಹೋಗ್ಬೇಕು. ತಮ್ಮೆಲ್ಲರ ಕುಲಸ್ಥರ ಆಶೀರ್ವಾದ ಮಠದ ಮೇಲೆ ಇರ್ಬೇಕಂತ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.